ಇದರಿಂದ ಉದ್ಭವ ಆಗ್ತದೆ. ಅದಕ್ಕೆ you have to be very careful. ಆಮೇಲೆ provides full postal and email address of chief editors, editors ಅಡ್ರೆಸ್ಗಳು ಕೊಡಬೇಕು. ಅವರು ಕೊಟ್ಟಿರ್ತಾರ ಇಲ್ವಾ ನಾವು ಕ್ರಾಸ್ ಚೆಕ್ ಮಾಡ್ಕೋಬೇಕು. Publication of chief editors less than 4 in standard index journals. ನೋಡಿ, ಚೀಫ್ ಎಡಿಟರ್ಸ್ಗಳು 1, 2, 3 ಇರಬೇಕಂತ ಆ್ಯಕ್ಚುಯಲ್ ಸ್ಟ್ಯಾಂಡರ್ಡ್ ಅದು UGC ಅವ್ರು ಮಾಡ್ಕೊಂಡಿರೋದು. ಓಕೆ, ಸೊ ಸ್ಯಾಟಿಸ್ಫ್ಯಾಕ್ಟ್ರಿ ಇದೆಯಾ? If it is poor do not process, ಆ ರೀತಿ ಗೈಡ್ಲೈನ್ಸ್ ಮಾಡ್ಕೊಂಡಿದ್ದಾರೆ. Then publications of sections other editors, ಅಂದರೆ ಬೇರೆಯವರು. ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ಒಂದು ಸೋಷಿಯಾಲಜಿ ಜರ್ನಲ್ ಇರುತ್ತೆ, ಅದರಲ್ಲಿ ಎಕನಾಮಿಕ್ಸು ಬೇರೆ ಬೇರೆ ಸಬ್ಜೆಕ್ಟ್ನವರು ಸೇರಿಸ್ಬಿಟ್ಟಿರ್ತಾರೆ, ಸೋಷಿಯಲ್ ವರ್ಕು ಆ ಥರದವರೆಲ್ಲ. ಸೊ ಅವಾಗ ನೀವು ಏನು ಮಾಡಬೇಕು, ಅದು ಸರಿಯಾಗಿದೆಯಾ ಅನ್ನೋದು ಕ್ರಾಸ್ ಚೆಕ್ ಮಾಡ್ಕೋಬೇಕು. Then journal claims that a submitted article can be published within a few days or few weeks or assurance of publication in any manner. ನೋಡಿ, this is what I told you. Okay, ಈಗ ನಮಗೆ CS ಆಗಬೇಕಾಗಿದೆ, ಮಾರ್ಚಲ್ಲಿ ಆ್ಯನ್ಯುವಲ್ ರಿಪೋರ್ಟ್ ಕೊಡಬೇಕು, ಒಂದು 3-4 ಆರ್ಟಿಕಲ್ ಪಬ್ಲಿಷ್ ಮಾಡ್ಬೇಕಂದ್ರೆ ಇವ್ರ ಹತ್ರ ಹೋಗ್ಬಿಟ್ರೆ ಅವ್ನು ಪಬ್ಲಿಷ್ ಮಾಡಿಕೊಟ್ಬಿಡ್ತಾನೆ. Okay, but when expert committee comes you may have to face the problem. Okay, that you have to see it. ಅಂದರೆ ಅವರು ನಾವು ಏನಾದರೂ ಮಾಡಿ ನಿಮಗೆ ಆರ್ಟಿಕಲ್ಗಳನ್ನ ಪಬ್ಲಿಷ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಡ್ತಾರೆ. So that is also a indication that it is a not a peer reviewed journal, it is a predatory journal ಅಂತ ಹೇಳ್ಬಿಟ್ಟು. ಆಮೇಲೆ presence of speciality section editors in case of multi disciplinary journals. ಈಗ for example economics professor may be to some extent he may be aware about sociology, but he may not be good at psychology ಅಲ್ವಾ? So that way you have to view it. Then secondary criteria, ಇದು ಅವ್ರದ್ದು ನೋಡಿ, ಅದು ಹೇಳಿದ್ರಲ್ಲ ಪ್ರೈಮರಿ ಸೆಕೆಂಡ್ರಿ ಅಂತ ಏನು ಹೇಳ್ಕೊಂಡಿದ್ರಲ್ಲ ಕಮಿಟಿಯವ್ರದ್ದು. ವೆದರ್ ಜರ್ನಲ್ ಟೈಟಲ್ ಮೆನ್ಷನಿಂಗ್ ಇಂಟರ್ನ್ಯಾಷನಲ್, ಆಮೇಲೆ ಇಂಟರ್ನ್ಯಾಷನಲ್ ಸ್ಕೋಪ್, ಈ ಥರ ನೋಡಿ ಏನಾಗುತ್ತೆ ಅಂದರೆ ಈಗ ಇಂಟರ್ನ್ಯಾಷನಲ್ ಜರ್ನಲ್ ಆಫ್ ಸೋಷಿಯಾಲಜಿ ಅಂತ ಹಾಕ್ಬಿಟ್ಟಿರ್ತಾರೆ ಹೆಸರು ಸುಮ್ಮನೆ. ಬಟ್ ಇಂಟರ್ನ್ಯಾಷನಲ್ ಅಂತಂದರೆ ಹೆಂಗೆ, ಯಾವುದನ್ನು ಇಂಟರ್ನ್ಯಾಷನಲ್ ಅಂತ ಹೇಳ್ಬೋದು ನಾವು, ಅದಕ್ಕೂ ಡಿಬೇಟಬಲ್ ಕ್ವಶನ್ ಅದು. Okay, if that particular journal is having the contributed articles from different countries, but country ಅಂತ ನಾವೇನು ಮಾಡ್ಬಿಡ್ತೀವಿ, ಬಾಂಗ್ಲಾದೇಶದ ಕಡೆಯಿಂದ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿಬಿಟ್ರೆ ಇಂಟರ್ನ್ಯಾಷನಲ್ ಆಗೋಗುತ್ತೆ ಅಲ್ವಾ, ಅಥವಾ ಶ್ರೀಲಂಕಾದವ್ರ ಕಡೆಯಿಂದ, ಅಫ್ಘಾನಿಸ್ತಾನದ ಕಡೆಯಿಂದ ಮಾಡಿಬಿಟ್ರೆ ಆಗುತ್ತೆ. So all those things will come into the picture. Then is the journal publisher, editor, member of the COPE, ಅನ್ನೋ ಕೋಪ್ ಅಂತ ನಾನು ಮರ್ತಿದ್ದೀನಿ ಅದನ್ನ, may be some committee, that could be a committee, ಅಲ್ಲಿ ಮೆಂಬರ್ ಆಗಿರಬೇಕು. ಓಕೆ, ನೋಡಿ ವೆಬ್ಸೈಟಲ್ಲಿ ಗೂಗಲಲ್ಲಿ ಮಾಡಿ ನೋಡಿ, ಯಾರಾದರೂ ಮೊಬೈಲ್ ಇದ್ದರೆ COPE ಅಂದರೆ ಸಿಗುತ್ತೆ.
Then journal provides complete instructions to the authors and reviewers. ನೋಡಿ ಏನಾಗುತ್ತೆ ಅಂದರೆ, ಈಗ ನೀವು ಯಾವುದಾದ್ರೂ ಒಂದು ನಮ್ಮದೇ ಒಂದು ಲೈಬ್ರರಿ ಹೆರಾಲ್ಡ್ ಅಂತ ಇದೆ. ಓಕೆ, ಅಲ್ಲಿ ನೀವು ಆರ್ಟಿಕಲ್ ಪಬ್ಲಿಷ್ ಮಾಡಬೇಕಾದ್ರೆ MS ವರ್ಡಲ್ಲಿ ಇರಬೇಕು, ಟೈಟ್ಲಿಂಗ್ ಇರಬೇಕು, ಆಥರಿಂಗ್ ಇರಬೇಕು, ಅಬ್ಸ್ಟ್ರಾಕ್ಟ್ ಇಷ್ಟು ಇರಬೇಕು, ಆಮೇಲೆ ಮೋರ್ ದ್ಯಾನ್ 10 ಪೇಜಸ್ ಇರಬಾರ್ದು, ಇದೆಲ್ಲ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ. ಓಕೆ, ಆಮೇಲೆ ರಿಸರ್ಚ್ ಮೆಥಡಾಲಜಿ, ಆಮೇಲೆ ಸ್ಕೋಪು, ಲಿಮಿಟೇಷನ್ಸ್ಗಳು, ಆಮೇಲೆ ಡೇಟಾ, ಪ್ರೈಮರಿ ಡೇಟಾ ಇರಬೇಕು, ಆ ಥರದ್ದೆಲ್ಲ ಕೊಟ್ಟಿರ್ತಾರೆ ಡೇಟಾನ. ಸೊ ಅದೆಲ್ಲದೂ ನೀವು ಫುಲ್ಫಿಲ್ ಮಾಡಿದರೆ it could be a journal. ಅದನ್ನು ಪ್ರಿಡೇಟರಿ ಜರ್ನಲನ್ನು ಮಾಡ್ಬೋದು. So you have to cross check. Then since when is the journal being publish? ನೋಡಿ ಇಲ್ಲಿ you can identify it. Okay, when for example current science journal ಅಂದರೆ it may be more than 50 years journal. Indian Science Academy ಅವ್ರು ಪಬ್ಲಿಷ್ ಮಾಡ್ತಾ ಇದ್ದಾರೆ. ಆ ಆಫ್ರಿಕಾನವ್ರು ಏನು ಮಾಡಿರ್ತಾನೆ ಅವನು, ಇದು ಫ್ರೀ ಇರೋದ್ರಿಂದ ಒಂದಿಷ್ಟು ತೊಗೊಂಡು ಹಾಕಿರ್ತಾನೆ, ಬಟ್ ಎಲ್ಲದೂ ಹಾಕಿದಾನ ಅದೆಲ್ಲ ನಾವು ಕ್ರಾಸ್ ಚೆಕ್ ಮಾಡ್ಕೋಬೋದು. ವೆಬ್ಸೈಟ್ಗೆ ಹೋಗಿ ನಾವು ಕ್ರಾಸ್ ಚೆಕ್ ಮಾಡ್ಕೊಂಡು ನೋಡಬೇಕಾಗತ್ತೆ. Then journal has a well defined peer review, publication and ethics policy. Okay, every journals will have a policy ಇರ್ತದೆ, ಯಾವ ರೀತಿ ಅದು ಎಡಿಟ್ ಮಾಡ್ತಾರೆ ಜರ್ನಲ್ಸ್ಗಳನ್ನ, ಆರ್ಟಿಕಲ್ಸ್ಗಳನ್ನ, ಒಂದು ಪ್ರೋಸೆಸ್ ಇರ್ತದೆ. ಅದ್ರ ಬಗ್ಗೆ ಅವರು ಒಂದು ಫಸ್ಟ್ ಯೂಸಲಿ ನೀವು ಟೈಟ್ಲ್ ಪೇಜ್ ಇರ್ತದೆ ಜರ್ನಲ್ ಆರ್ಟಿಕಲಲ್ಲಿ, ಸೆಕೆಂಡ್ ಪೇಜಲ್ಲಿ ಇರ್ತದೆ, ಅಥವಾ ಲಾಸ್ಟ್ ಥರ್ಡ್ ಪೇಜ್ ಅಂತ ಏನು ಹೇಳ್ತಾರೆ, ಕವರ್ ಪೇಜಲ್ಲಿ ಥರ್ಡ್ ಪೇಜಲ್ಲಿ ಇಟ್ಟಿರ್ತಾರೆ. ಫೋರ್ತ್ ಪೇಜ್ ಅಡ್ವರ್ಟೈಸ್ಮೆಂಟು ಆ ಥರ ಇರುತ್ತೆ, ಫಸ್ಟ್ ಪೇಜ್ ಟೈಟ್ಲ್ ಇರುತ್ತೆ, ಸೆಕೆಂಡ್ ಪೇಜಲ್ಲಿ ಗೈಡ್ಲೈನ್ಸ್ ಇರ್ತದೆ, ಸಬ್ಸ್ಕ್ರಿಪ್ಷನ್ ಪ್ರೈಸು ಅಥವಾ how to publish an article ಅವ್ರ ಪರ್ಟಿಕ್ಯುಲರ್ ಜರ್ನಲಲ್ಲಿ, ಅದ್ರ ಬಗ್ಗೆ ಮಾಹಿತಿ ಇರ್ತದೆ. Then secondary criteria, the journal levies charges for acceptance of publications. ನೋಡಿ, ಈಗ ಆಗಲೇ ನಾನು ಹೇಳಿದ್ದು ಬೇರೆ, ಅದೇನು ಹೇಳಿ ಫೈಟೋಪ್ಯಾಥಾಲಜಿ ಅಂತೇಳಿ ನಮ್ಮೊಬ್ಬರು ಪ್ರೊಫೆಸರ್ದು ಹೇಳಿದ್ದು, ಅದೇನು ಹೇಳಿ to publish it as a open access. ನೀವು ಫೈಟೋಪ್ಯಾಥಾಲಜಿ ಜರ್ನಲಲ್ಲಿ, ಅಮೇರಿಕನ್ ಫೈಟೋಪ್ಯಾಥಾಲಜಿ ಜರ್ನಲಲ್ಲಿ ನೀವು ಆರ್ಟಿಕಲ್ ಪಬ್ಲಿಷ್ ಮಾಡ್ಬೋದು, ಅದಕ್ಕೆ ದುಡ್ಡು ಕೊಡೋದು ಬೇಕಿಲ್ಲ. ಓಕೆ, ನೀವು ದುಡ್ಡು ಯಾಕೆ ಕೊಡ್ತಾ ಇದ್ದೀರಂದರೆ you want to make that article as a open access. Open access ಅಂದರೆ ನೀವು ಅದೊಂದು ಪರ್ಟಿಕ್ಯುಲರ್ ಯಾವುದೋ ಒಂದು ವೈರಸ್ ಬಗ್ಗೆ ಅವ್ರು ಸ್ಟಡಿ ಮಾಡಿದ್ರು, ಯಾವುದೋ ಒಂದು ಬನಾನಾ ಲೀಫಲ್ಲಿ ಹೊಸ ವೈರಸ್ ಬಂದಿದೆ ಅಂತ ಹೇಳ್ಬಿಟ್ಟು ಬನಾನಾ ಪ್ಲ್ಯಾಂಟಲ್ಲಿ ಅನಿಸುತ್ತೆ. ಓಕೆ, ಸೊ ಆ ವೈರಸ್ ಫಸ್ಟ್ ಟೈಮ್ ಐಡೆಂಟಿಫೈ ಮಾಡಿದ್ದಾರೆ ಅವರು. ಓಕೆ, ಅದಕ್ಕೆ ಅದು ಏನಂತಂದರೆ ಅದಕ್ಕೆ disease, how disease mechanism, disease ಏನೋ ಕಂಟ್ರೋಲಿಂಗ್ ಆಫ್ ಡಿಸೀಸ್ ಮೆಕ್ಯಾನಿಸಮ್, ಅದಕ್ಕೆ ಏನಂತಾರೆ ಅದಕ್ಕೆ action, cure process. So ಅವ್ರ ಆರ್ಟಿಕಲ್ ಜಾಸ್ತಿ ಜನ ಓದಬೇಕಂದ್ರೆ they have to make it as a open access. Then the journal has a declared frequency of publication. ನೋಡಿ, ಅದು ಕ್ವಾರ್ಟರ್ಲಿ ಇದ್ದರೆ ಕ್ವಾರ್ಟರ್ಲೇ ಇರಬೇಕು, ಮಂತ್ಲಿ ಇದ್ದರೆ ಅವನೇನು ಮಾಡ್ತಾನೆ, ಕ್ವಾರ್ಟರ್ಲಿ ಇರ್ತದೆ, ಒಂದಿಷ್ಟು ಆರ್ಟಿಕಲ್ ಬಂದ ತಕ್ಷಣ ಮಂತ್ಲಿ ಮಾಡಿಬಿಡ್ತಾನೆ ಪ್ರಿಡೇಟ್ರಿನಲ್ಲಿ. Then the journal is published regularly and in time following its declared frequency. ನೋಡಿ, ಅದು ಇರ್ತದೆ. ಆಮೇಲೆ ನೀವು ಇನ್ನೊಂದು ನೋಟ್ ಮಾಡ್ಬೋದು, most of the predatory journals are not in print. Okay, ಅವನ ISSN number ಹಾಕೊಂಡಿರ್ತಾನೆ, ಜರ್ನಲೇ ಪ್ರಿಂಟ್ ಆಗಲ್ಲ, but it will be there in the only online. ಒಂದೇ ಎರಡು ಇಶ್ಯೂಸ್ ತಂದಿರ್ತಾರೆ ಅವ್ರು ಪ್ರಿಂಟ್, ಯಾಕಂದ್ರೆ ಪ್ರಿಂಟ್ ಮಾಡಿ ಕಾಸ್ಟ್ಲಿ ಆಗುತ್ತೆ, ಒಂದೇ ಎರಡು ಪ್ರಿಂಟ್ ಮಾಡಿರ್ತಾರೆ ಅಷ್ಟೇ ಅವರು. ಆಮೇಲೆ ಅದ್ರ ಸಬ್ಸ್ಕ್ರಿಪ್ಷನ್ನೇ ಇರಲ್ಲ, ಹಾಗೂ ಇರ್ತದೆ chance. Then accessibility of the website, ಅದು ನಮಗೆ ವೆಬ್ಸೈಟಲ್ಲಿ ಎಕ್ಸೆಸ್ ಆಗಬೇಕು, ಅದು ಒಂದು ಇಂಪಾರ್ಟೆಂಟ್.
ಆಮೇಲೆ ಇದು ಸಾಫ್ಟ್ವೇರ್ ಯೂಸ್ ಮಾಡೋದು, ಇದಕ್ಕೆ ಇನ್ಫ್ಲಿಬ್ನೆಟ್ನವ್ರು ಏನೋ ಸಪೋರ್ಟ್ ಮಾಡಿದ್ದಾರೆ ಅನಿಸುತ್ತೆ. ವೆಬ್ ಟೆಕ್ನಾಲಜಿ ಇದು ನಮಗೇನು ಅಷ್ಟು ಮ್ಯಾಟ್ರ್ ಆಗಲ್ಲ. ಅದಕ್ಕೆ scripting language, programming tools, design ಇದೆಲ್ಲ ಅವರು ಈ ಪಂಡಿತ್ ಸಾವಿತ್ರಿಬಾಯಿ ಫುಲೆ ಯೂನಿವರ್ಸಿಟಿಯವರು ಈ ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದಾರೆ. ಇದಕ್ಕೆ ಈ ಪ್ರಿಡೇಟರಿ ಜರ್ನಲ್ಸ್ಗಳು ಆಮೇಲೆ UGC care ಲಿಸ್ಟನ್ನು ಮೇಂಟೈನ್ ಮಾಡೋ ಸಲುವಾಗಿ ಈ ಒಂದು ಸಾಫ್ಟ್ವೇರ್ನ ಅವರು ಡೆವಲಪ್ ಮಾಡಿಕೊಂಡು ಅದೇ ನಮ್ಮ ಮೇನ್ ಲೆಕ್ಚರದ್ದು ಇದು ಥೀಮ್. Then ಎಷ್ಟು ಜರ್ನಲ್ಸ್ಗಳಿದೆ ಅನ್ನೋದು ಒಂದು ಲಿಸ್ಟ್ ಇದೆ ನೋಡಿ. ಏನು discipline wise category of journals, ಸೈನ್ಸಲ್ಲಿ including ಮೆಡಿಸಿನಲ್ಲಿ ಜಾಸ್ತಿ ಇದ್ದಾವೆ. ಇಂಜಿನಿಯರಿಂಗ್, ಅಗ್ರಿಕಲ್ಚರ್ 2366 ಜರ್ನಲ್ಸ್ಗಳು ನಮಗೆ UGC ಕೇರಲ್ಲಿದೆ. ಆಮೇಲೆ ಸೈನ್ಸ್ ಸೋಷಿಯಲ್ ಸೈನ್ಸ್ನಲ್ಲಿ 2760 ಇದೆ. ಸೋಷಿಯಲ್ ಸೈನ್ಸ್ನಲ್ಲಿ ಎಷ್ಟು 1156. ಟೋಟಲ್ ಒಂದು 5,000 ಜರ್ನಲ್ಸ್ ಇದೆ, 5121. Then arts and humanities only 836. Okay, ನಿಮ್ಮ ಲ್ಯಾಂಗ್ವೇಜಸ್ನಲ್ಲಿ ಜರ್ನಲ್ಸ್ಗಳು ಕಡಿಮೆ, ಯಾಕಂದರೆ ಬರೆಯೋರು ಕಡಿಮೆ, ಹಾಗಾಗಿ ಅದು ಏನಾಗ್ತದೆ, number of journals also less. Then overall ರಿಸಲ್ಟ್ಸ್ಗಳು ಏನಿದು, ಈಗ ನೋಡಿ ಏನಂತಂದರೆ ಇಲ್ಲಿ ಯೂನಿವರ್ಸಿಟಿ ಸೋರ್ಸ್ ಇವರು ಲಿಸ್ಟ್ ಮಾಡಿರೋದು. ಆಮೇಲೆ ಅವ್ರು ಏನು ಮಾಡಿದ್ರು ಅಂದರೆ ನಮಗೆ ಹಿಂದೆ ಒಂದು ಸರಿ ಲೆಟರ್ ಕೊಟ್ಟಿದ್ದರು, ನಿಮ್ಮ ಜರ್ನಲ್ಸ್ಗಳು ಏನಾದರೂ ನೀವು ಪಬ್ಲಿಷ್ ಮಾಡ್ತಾಯಿದ್ರೆ ನಮಗೆ ಲಿಸ್ಟ್ ಕಳಿಸ್ಕೊಡಿ ಅಂತೇಳಿ. ಓಕೆ, UGC ಅವರು ಹಿಂದೆ ಮತ್ತೆ ಅದನ್ನ ಎಕ್ಸಸೈಸ್ ಮಾಡಿಲ್ಲ, ಮೋಸ್ಟ್ಲಿ ಅದು ಆನ್ಲೈನಲ್ಲಿ ಮಾಡಿರೋದ್ರಿಂದ ಮತ್ತೆ ಅವ್ರು ಮೇಲ್ ಕಳಿಸಿಲ್ಲ ಅನಿಸುತ್ತೆ. You to follow it up. Journals randomly selected from the university source, journals found to be indexed, ಎಲ್ಲಿ ಸ್ಕೋಪಸ್ ಮತ್ತು ವೆಬ್ ಆಫ್ ಸೈನ್ಸಲ್ಲಿ, journals analysed under the present study, ಇಷ್ಟು 4000 ಇದೆಲ್ಲ ಟೇಬಲ್ ಇದೆ. Then journals removed based on the primary criteria ನೋಡಿ 1850 ಜರ್ನಲ್ಸ್ ಇವೆಲ್ಲ ಏನದು ಆಲ್ಮೋಸ್ಟ್ ಪ್ರಿಡೇಟರಿ ಜರ್ನಲ್ಸ್ಗಳು, ಇದೆಲ್ಲ ತೆಗೆದಾಕ್ಬಿಟ್ರು ಅವರು. Then journals disqualified they based on the secondary criteria 79 journals. Journals qualified 389 as per the approved protocol. Journals that fully meet the qualifying criteria 389 plus 1105, almost 26 ಜರ್ನಲ್ಸ್ಗಳನ್ನ ಅವರು ಐಡೆಂಟಿಫೈ ಮಾಡಿದ್ದಾರೆ. So this is the main theme of your lecture. Okay, ಇದು ಯಾಕೆ ರಿಸರ್ಚರ್ಸ್ಗೆ, ಅಫ್ಕೋರ್ಸ್ ಇದು ಮೋರ್ಲಿ ಕಾನ್ಸಂಟ್ರೇಟ್ ಆನ್ the ಲೈಬ್ರರಿಯನ್ಸ್ಗಳಿಗೆ, but as a researcher you should be aware about the how the journal publication process takes place ಅನ್ನೋದು ನಿಮಗೆ ಒಂದು ಗೊತ್ತಿರಬೇಕು ಅಂತೇಳಿ ಅಲ್ವಾ. ಈಗ ನ್ಯೂಸ್ ಪೇಪರ್ ಯಾವ ರೀತಿ ಒಂದು ಪ್ರಿಂಟ್ ಆಗುತ್ತೆ ಅದೆಲ್ಲರಿಗೂ ತಮಗೆ ಗೊತ್ತಿರುತ್ತೆ. ಸೊ ಅದೇ ರೀತಿಯೇ ನಮ್ಮ ಜರ್ನಲ್ಸ್ಗಳು ಯಾವ ರೀತಿ ಪ್ರಿಂಟ್ ಆಗ್ತವೆ, ಯಾವ ರೀತಿ ಪಬ್ಲಿಕೇಶನ್ ಆಗ್ತದೆ, ನಾವೇನು ಕಾಳಜಿ ವಹಿಸ್ಬೇಕು ಆರ್ಟಿಕಲ್ಗಳು ನಮ್ಮ ಪಬ್ಲಿಷ್ ಮಾಡಬೇಕಾದ್ರೆ, ಅದೆಲ್ಲದಕ್ಕೂ ಇದಕ್ಕೆ ಅನುಕೂಲ ಆಗಲಿ ಅಂತ ಒಂದು ಈ ಪ್ರೋಸೆಸ್ಸನ್ನು ಮಾಡಿದ್ದಾರೆ. ಆಮೇಲೆ ಅವ್ರದ್ದು ಒಂದು ಎಕ್ಸ್ಪೀರಿಯನ್ಸ್ ಇಲ್ಲಿ ಶೇರ್ ಮಾಡ್ತಾ ಇದ್ದಾರೆ. Found journals claiming fake impact factors. ನೋಡಿ, ಅದು ಹೇಳಿದೆ ನಾನು ಆಗಲೇ. ಈಗ ನಮಗೆ ಇಂಪ್ಯಾಕ್ಟ್ ಫ್ಯಾಕ್ಟರ್ ಬೇಕಂದರೆ, ನನಗೆ ಬೇಕಂದರೆ ನನಗೆ ಕಂಡುಹಿಡಿಯೋಕ್ಕಾಗಲ್ಲ. I have to request the INFLIBNET center because they have the Web of Science, Scopus databases. Okay, ಅಲ್ಲಿರ್ತಕ್ಕಂಥ ಇನ್ಫಾರ್ಮೇಷನ್ ಸೈಂಟಿಸ್ಟ್ಗೆ ನಾವು ಇಮೇಲ್ ಹಾಕಿದರೆ ಅವನೇನು ಮಾಡ್ತಾನೆ, ಆ ಪರ್ಟಿಕ್ಯುಲರ್ ಜರ್ನಲ್ಸ್ ಅಂತ ಕಳಿಸ್ಕೊಡ್ತಾನೆ. ಅಥವಾ ವೆಬ್ಸೈಟಲ್ಲಿ ಸಿಗ್ಬೋದು, but that may not be authentic. Okay, so They give the false or fake impact factors. ಆಮೇಲೆ author publication charges before acceptance of papers. ನೋಡಿ, ಮೊದಲೇ ನೀವು ಒಂದು 2,000 ಕೊಡಿ, 5,000 ಕೊಡಿ, ಆಮೇಲೆ ನಿಮಗೆ ನಾವು ಪಬ್ಲಿಷ್ ಮಾಡ್ತೀವಿ ಅಂತ ಹೇಳ್ತಾರೆ. Then fake indexing database, ಅದನ್ನು ಮಾಡಿಬಿಟ್ಟಿದ್ದಾರೆ. ಸುಮ್ಮನೆ ಯಾವುದೋ ಒಂದು ಇಂಡೆಕ್ಸ್ ಅದು ಹೇಳ್ತಾರೆ, ಇಂಡಿಯನ್ ಸೈಟೇಷನ್ ಇಂಡೆಕ್ಸ್ ಅಂತ ಇರುತ್ತೆ, ಇಂಡಿಯನ್ ಅಬ್ಸ್ಟ್ರಾಕ್ಟಿಂಗ್ ಇಂಡೆಕ್ಸ್ ಅಂತ ಏನೋ ಒಂದು ಹೆಸರು ಇಟ್ಕೊಂಡ್ಬಿಟ್ಟಿರ್ತಾರೆ, ಅದರಲ್ಲಿ ಇಂಡೆಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ರೀತಿ ಎಲ್ಲ ಮಾಡ್ತಾರೆ. ಆಮೇಲೆ ಇದು ನೀವು ಈಗ ಫಾರ್ ಎಕ್ಸಾಂಪಲ್ ಟೀಚರ್ಸ್ಗಳು, you may be working in a college, one or two people ಇರ್ತೀರ, ನಿಮಗೆ ಇವೆಲ್ಲ ಐಡೆಂಟಿಫೈ ಮಾಡೋಕ್ಕೆ ಟೈಮ್ ಇರಲ್ಲ. ನೀವೇನೋ ಒಂದು ಆರ್ಟಿಕಲ್ ಬರೆದಿರ್ತೀರ, ಯಾರೋ ಹೇಳಿದರು, you want to publish it, ನೀವು ಪಬ್ಲಿಷ್ ಮಾಡಿದ ಮೇಲೆ you will be having a trouble. So that you in order to avoid that you have to be go through the UGC care list. ಅಲ್ಲಿ ನಿಮ್ಮ ಅಕೌಂಟ್ ಕ್ರಿಯೇಟ್ ಮಾಡಿ, ಒಂದು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು you can see the list of the journals which are available on the website. Then duplicate journals ಅದನ್ನು ಮಾಡ್ತಾರೆ. Title similar to reputed journals. ಆಗಲೇ ನಿಮಗೆ ಒಂದು ಎಕ್ಸಾಂಪಲ್ ಹೇಳಿದಂಗೆ ಕರೆಂಟ್ ಸೈನ್ಸ್, ಇದು ನಾನೊಂದು ಕೋವಿಡ್ ಟೈಮಿಂದನೂ ನೋಡ್ತಾ ಇದ್ದೀನಿ. ಅವ್ರು ಅದಕ್ಕಾಗಿಯೇ ಒಂದು ಪೇಜ್ ಇಟ್ಬಿಟ್ಟಿದ್ದಾರೆ. ಓಕೆ, ಸೊ ಅವಾಗಲಿಂದನೂ ಅವರು ಆಫ್ರಿಕಾದವ್ರು ಬಿಡ್ತಾನೆ ಇಲ್ಲ, ಅವರು ಇನ್ನೂ ಪಬ್ಲಿಷ್ ಮಾಡ್ತಾನೆ ಇದ್ದಾರೆ, ನೈಜೀರಿಯಾ ಆ ಕಡೆದವರೆಲ್ಲ ಎಲ್ಲ ಸೇರಿಕೊಂಡು. ಓಕೆ, then interdisciplinary journals ತುಂಬ ಇದ್ದಾವೆ. ಓಕೆ, ಈಗ ಸೋಷಿಯಲ್ ಸೈನ್ಸ್ ನಾವೇನೋ ಒಂದು ಕಾನ್ಫರೆನ್ಸ್ ಮಾಡ್ತೀವಿ, ಯಾರೋ ಅವ್ರು ಬಂದುಬಿಡ್ತಾರೆ, ಅವ್ರೇನು ಮಾಡ್ತಾರೆ, ನಮ್ಮ ಎಲ್ಲ ಲೈಬ್ರರಿ ಸೈನ್ಸು, ಸೋಷಿಯಾಲಜಿ, ಎಕನಾಮಿಕ್ಸ್ ಎಲ್ಲ ಪಬ್ಲಿಷ್ ಮಾಡಿ ನಿಮಗೊಂದು ISSN ತಗೊಂಡಿರ್ತಾನೆ, ಅದಕ್ಕೆ ISBN ಕೊಡ್ತಾನೆ, ಅದನ್ನು ಮಾಡಿ ನಮಗೆ ಪಬ್ಲಿಷ್ ಮಾಡಿ ಕೊಟ್ಬಿಡ್ತಾನೆ. Okay, then assured publication within few days. ಇದು ಆಲ್ರೆಡಿ ನಾವು ಹೇಳಿದ್ದು ಏನು ಕೆಲವೊಂದಿಷ್ಟು ಕಲೆಕ್ಟ್ ಮಾಡಿದ್ನಲ್ಲ ಡೇಟಾ, ಇದು all our their experience. ಯಾಕಂತಂದರೆ ಇದು ಅವರು ಸ್ಟಡಿ ಮಾಡಿರ್ತಕ್ಕಂಥ ಒಂದು ಅವ್ರದ್ದೊಂದು ರಿಸರ್ಚ್ ಪ್ರಾಜೆಕ್ಟ್ ಇರಬೇಕನ್ಸುತ್ತೆ, ಇದೇ ಮುಂದೆ ಇದಾಗಿದೆ. ಆಮೇಲೆ ಇದು ಈ ಥರದ್ದು ತುಂಬ ಇದ್ದಾವೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಾನು. ಇದು ಓಪನ್ ಎಲೆಕ್ಸ್ ಅಂತ ಇದೆ, ಒಂದು ಸರ್ಚ್ ಮಾಡಿ ನೋಡಿ ನಿಮ್ಮ ವೆಬ್ಸೈಟಲ್ಲಿ, ಇದನ್ನು ಬರ್ಕೊಳ್ಳಿ. ಅಲ್ಲಿ ನಿಮಗೆ ಈ ಜರ್ನಲ್ಸ್ಗಳ ಲಿಸ್ಟು ಇದೆಲ್ಲ ಇಲ್ಲಿ ಸಿಗ್ತದೆ. ಅದು ಒಂಥರ ವೆಬ್ ಆಫ್ ಸೈನ್ಸ್ ಥರನೇ ಒಂದಿರ್ತದೆ. ಇದೇ ನಮಗೆ ನಿಮಗೆ ಅಷ್ಟೊಂದು ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ, ನೋಡ್ಕೊಳ್ಳಿ ಅಷ್ಟೆ. ಆಮೇಲೆ ನೀವು ಸೈಟೇಷನ್ಸ್ಗಳು ನೋಡಬೇಕಾದ್ರೆ ಏನೇನು ಮಾಡ್ಬೇಕು, ಮೋಸ್ಟ್ಲಿ ಇದಕ್ಕೆ ಸಪ್ರೇಟ್ ಲೆಕ್ಚರ್ ಇದೆ, ಹಾಗಾಗಿ ನಾನು ಇದನ್ನ ಅವಾಯ್ಡ್ ಮಾಡ್ತೀನಿ. ಆಮೇಲೆ ಸೈಟೇಷನ್ ಸ್ಟೈಲ್ ಬಗ್ಗೆ ಒಂದು ಲೆಕ್ಚರ್ ಇದೆ ನಿಮಗೆ. ಓಕೆ, ಈಗ ನೀವು ಎಸ್ಪೆಷಲಿ ನಾವಿಲ್ಲಿ ನೋಡ್ತಾ ಇರ್ತೀವಿ, it's not like general comment. Okay, especially those are in sociology, economics, political science, ಏನಾಗ್ತದೆ ಅವ್ರು ನ್ಯೂಸ್ ಪೇಪರ್ನ ಜರ್ನಲ್ ಆರ್ಟಿಕಲ್ನ ಮಾಡಿರ್ತಾರೆ, ಸುಮ್ಮನೆ ಪ್ರಜಾವಾಣಿ ಅಂತ ಬರೆದ್ಬಿಟ್ಟಿರ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ರಿಸರ್ಚರ್, ನೀವು ರಿಸರ್ಚ್ ಪಬ್ಲಿಷ್ ಮಾಡಿದಾಗ ನನಗೇನಾದರೂ ಒಂದಲ್ಲಿ ಏನೋ ಒಂದು ದೇವೇಗೌಡರ ಮೇಲೆ ಒಂದು ರಿಸರ್ಚ್ ಮಾಡಿರ್ತೀರ, ಅವ್ರನ್ನ ಯಾರೋ ಭೇಟಿ ಆದರೂ ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾದ್ರೆ ಒಂದು ಕಾಂಟೆಕ್ಸ್ಟ್ ಏನೋ ಒಂದು ಬಂದಿರುತ್ತೆ. ಓಕೆ, ಸೊ ಅದನ್ನು ನಾನು I want to cross check with go to Prajavani, visit website ಮಾಡಿ ಏನೋ ಅದು ಆಗೋದೇ ಇಲ್ಲ. ಯಾಕಂದರೆ ನೀವು ಅಲ್ಲಿ ಏನು ಮಾಡಿರ್ತೀರ, ಪ್ರಜಾವಾಣಿ ಅಂತ ಸುಮ್ಮನೆ ಹಾಕ್ಬಿಟ್ರೆ ಏನು ಗೊತ್ತಾಗುತ್ತೆ ನಮಗೆ. ಅದಕ್ಕೆ ನೀವು ಏನು ಮಾಡಬೇಕು, ಅದರದ್ದು ಡೇಟು, ಆರ್ಟಿಕಲ್ ಟೈಟ್ಲು, If possible author ಯಾರಾದರೂ ಇದ್ದರೆ, ಓಕೆ, ಅದು ಯೂಶ್ವಲಿ ಆಥರ್ ಇರಲ್ಲ ನ್ಯೂಸ್ ಪೇಪರಲ್ಲಿ, but suppose if it is a central ಕಾಲಮಲ್ಲಿದ್ದರೆ ಅಥವಾ ಎಡಿಟೋರಿಯಲ್ ನೋಟು ಅವೆಲ್ಲ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. Okay, so it is coming for the newspapers. ಅದೇ ರೀತಿ ಜರ್ನಲ್ಸಲ್ಲಿ ನೀವು ಆಥರ್ಗಳನ್ನ ಮೆನ್ಷನ್ ಮಾಡಬೇಕಾಗತ್ತೆ. ಏನೋ author name, first name, last name, ಇಬ್ಬರು ಮೂರು ಜನ ಆಥರ್ಸ್ ಇರ್ತಾರೆ. ಓಕೆ, ಆಮೇಲೆ journal name, volume number, issue number, ಪೇಜಿನೇಷನ್ಸ್ಗಳು, ಆಮೇಲೆ if you have taken from the website, you have to give the website. So ಇದೆಲ್ಲ ಮಾಡಬೇಕಂದ್ರೆ ನಾವೇನು ಮಾಡಬೇಕು, ಒಂದು ಸ್ಟ್ಯಾಂಡರ್ಡ್ನ ಫಾಲೋ ಮಾಡಬೇಕು. ಓಕೆ, ಸೊ ಆ ಸ್ಟ್ಯಾಂಡರ್ಡನ್ನು ನಾವು ಮಾಡೋದು ಬೇಕಿಲ್ಲ. ನಾವೇನು ಮಾಡಬೇಕಂದ್ರೆ ಅಮೇರಿಕನ್ ಸೈಕಾಲಜಿಕಲ್ ಅಸೋಸಿಯೇಷನ್ ಅಂತಿದೆ, ಮಾಡರ್ನ್ ಲ್ಯಾಂಗ್ವೇಜ್ ಅಸೋಸಿಯೇಷನ್ ಅಂತಿದೆ, ಮೋಸ್ಟ್ಲಿ ಒಂದು ಲೆಕ್ಚರ್ ಇದೆ ಅನಿಸುತ್ತೆ ಅದ್ರ ಬಗ್ಗೆ. ಸೊ ಆ ಸೈಟೇಷನ್ಸ್ಗಳನ್ನ ಯಾವ ರೀತಿ, ರೆಫರೆನ್ಸ್ಗಳನ್ನ ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು ಅನ್ನೋದಕ್ಕೆ ಟೂಲ್ಸ್ಗಳಿದೆ. ಆಮೇಲೆ ಈಗ ಕೆಲವೊಂದಿಷ್ಟು ಆನ್ಲೈನ್ ಟೂಲ್ಸ್ಗಳಿದ್ದಾವೆ, ಎಂಡ್ ನೋಟ್ ಅಂತಿದೆ, ಆಮೇಲೆ ಜೊಟೇರೋ ಅಂತ ಇದೆ. ಸೊ ಅವ್ರೇನು ಮಾಡ್ತಾರೆ ಅಂತಂದರೆ, ಅಲ್ಲಿ ನೀವು ಈಗ ವೆಬ್ಸೈಟ್ನಲ್ಲಿ ಕಾಪಿ ಮಾಡ್ತೀರಾ, ಅದರ ಡೇಟಾ ಆಟೋಮೆಟಿಕ್ಲಿ ಹೋಗಿ ಒಂದು ಟ್ಯಾಬ್ಲರ್ ಫಾರ್ಮುಲಾ ಕೂತ್ಕೊಳ್ಳುತ್ತೆ. ಆ ಥರಲ್ಲಿ ಆಥರು, ಟೈಟ್ಲಲ್ಲಿ ಟೈಟ್ಲು, ಪ್ಲೇಸು, ಪಬ್ಲಿಷರ್, ಈ ಥರ. ಅದರಿಂದ ಏನಾಗುತ್ತೆ, ನೀವು ಒಂದು ಇನ್ನೊಂದು 15 ನಿಮಿಷ ಬಿಟ್ಟು ಯಾವ ಮಾಡಿ ನೀವು ಮರ್ತೋಗಿರುತ್ತೆ ಯಾವ ವೆಬ್ಸೈಟಲ್ಲಿ ಎಕ್ಸೆಸ್ ಮಾಡಿದ್ರಿ. ಅದು ಜೊಟೇರೋ ಏನು ಮಾಡುತ್ತೆ, ನಿಮ್ದೆಲ್ಲ ಡೇಟಾನ ಅದರಲ್ಲಿ ಸ್ಟೋರ್ ಮಾಡಿಟ್ಟಿರುತ್ತೆ. ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ಸೊ ಈ ಥರದ್ದೆಲ್ಲ ಟೂಲ್ಸ್ಗಳು ನಿಮಗೆ ಬೇಕಾಗುತ್ತೆ. So tracking is very important. ಅದಕ್ಕಾಗಿ ನೀವು ರಿಸರ್ಚ್ ಮಾಡಬೇಕಾದ್ರೆ ಏನಾಗುತ್ತೆ, ಏನಾಗುತ್ತೆ ನಿಮಗೆ ಏನಂತಂದರೆ, you have to have a proper references. ಎಷ್ಟೋ ಸರಿ ಏನಾಗುತ್ತೆ, ನೀವು ಥೀಸಿಸ್ ಬರೆದು ಬಿಟ್ಟಿರ್ತೀರ, ಎಲ್ಲೋ ಒಂದು ಕಡೆ ಕೋಟ್ ಹಾಕಿರ್ತೀರ, ಆ ಎಲ್ಲಿಂದ ತಗೊಂಡೆ ಅಂದರೆ ಮರ್ತೋಗಿರುತ್ತೆ ನಿಮಗೆ. ಯಾಕೆಂದರೆ ಆ ಟೈಮಲ್ಲಿ ಏನೋ ಅರ್ಜೆಂಟಾಗಿ ಬರೆದು ಬಿಟ್ಟಿರ್ತೀರ. ಸೊ ಆ ಕೋಟನ್ನು ನೀವು ರೆಫರೆನ್ಸ್ ಆಗಿ ಕೊಡದೇ ಇದ್ದರೆ ಅದೇನು ಸಮಸ್ಯೆ ಆಗುತ್ತೆ, ಸಿಮಿಲಾರಿಟಿ ಚೆಕ್ಕಲ್ಲಿ ಬರುತ್ತೆ. ನಿಮಗೆ UGC guideline ಪ್ರಕಾರ ಇರೋದು 10%, ಮೋಸ್ಟ್ಲಿ ನಿಮಗೆ ಪ್ಲೆಗರಿಸಮ್ ಲೆಕ್ಚರಲ್ಲಿ ಹೇಳ್ತಾರೆ 10% ಇರುತ್ತೆ. ಓಕೆ, ನಮ್ಮ SLMಗಳಿಗೆಲ್ಲ ನಾವು 30% ಇಟ್ಕೊಂಡಿದ್ದೀವಿ. ಯಾಕೆಂದರೆ SLM ಅಂದರೆ is nothing but a text books. ಅವರಾಗೆ own ಏನು ಬರೆಯೋಕ್ಕಾಗಲ್ಲ, they have to refer some journals, books etcetera. They prepare a material for the useful for the ಸ್ಟೂಡೆಂಟ್ಸ್ಗಳಿಗೆ. Okay, but whereas the ಆರ್ಟಿಕಲ್ಸ್ಗಳು, thesis ಇದ್ದರೆ ಒರಿಜಿನಲ್ ಕಂಟೆಂಟ್ ಇರಬೇಕು. ಓಕೆ, ಫಾರ್ ಎಕ್ಸಾಂಪಲ್ ನಾನು ಇನ್ಫ್ಲಿಬ್ನೆಟ್ ಅಹಮದಾಬಾದ್ನ ವರ್ಕ್ ಮಾಡ್ತಾಯಿದ್ದೆ. ಅವಾಗ ಯಾರೋ ಒಬ್ಬರು ನಮ್ಮ ಸ್ಟೂಡೆಂಟ್ ಒಬ್ಬರು ಬಂದಿದ್ರು ಈ ಕಂಪ್ಯೂಟರ್ಸ್ಗೆ ಏನೋ ಒಂದು ಇದಕ್ಕೆ. ಅವ್ರು ಹೇಳ್ತಾಯಿದ್ರು, ಸರ್ ನಂದು ಆಲ್ರೆಡಿ ಥೀಸಿಸ್ ರೆಡಿ ಇದೆ, ನನಗೆ ಒಬ್ಬರು ಗೈಡ್ ಬೇಕು ಅಂತ ಹೇಳ್ತಾಯಿದ್ರು. ಏನಂತಂದರೆ ಅವ್ರು ಕಾಮರ್ಸ್ ಸಬ್ಜೆಕ್ಟ್ನವರಂತೆ. So somebody has done research in Junagadh, so he will replace that into some Rajkot or something like that. So that way <laughs> people will also do like that. Okay, so this is an example of research publications. ನೋಡಿ, ನಾವು China is beating even United States also. Earlier America ಅಂತಂದರೆ science and technology, research, humanities ಎಲ್ಲದರಲ್ಲೂ they were top. But ನಾವು China is beating. But this data The well known academic publishers, they are not agreeing. ಯಾಕೆ ಅಂತಂದರೆ ಚೈನಾದ್ದು ಏನೂ ಪಬ್ಲಿಕ್ ಇರಲ್ಲ, ಅವ್ರು they publish in their own Chinese language. Okay, ಆಮೇಲೆ there is no open system. Okay, ಅವ್ರು ಪಬ್ಲಿಷ್ ಮಾಡಿದ್ದನ್ನೇ ಕ್ರಾಸ್ ಚೆಕ್ ಮಾಡೋಕ್ಕಾಗಲ್ಲ. So and they want to attract the foreign students to their student ಇದಕ್ಕೆ ಎಲ್ಲಿಗೆ ಅವರ ಬೀಜಿಂಗ್ ಯೂನಿವರ್ಸಿಟಿ ಆ ಥರ ಎಲ್ಲ ತುಂಬ ಫೇಮಸ್ ಯೂನಿವರ್ಸಿಟಿಗಳು. ಕೆಲವೊಂದು ಯೂನಿವರ್ಸಿಟಿಗಳು even they are competing with the Harvard University, California ಯೂನಿವರ್ಸಿಟಿಗಳು, ಆ ಥರದ್ದು MIT university, ಆ ಥರದ್ದೆಲ್ಲ ಮಾಡ್ತಾಯಿದ್ದಾರೆ ಅವರು. So they want to say that. ಆಮೇಲೆ ನಿಮ್ಗೆ ಅಕಾಡೆಮಿಕ್ ಇದು ಹೇಗೆ ಗೊತ್ತಾಗುತ್ತೆ ಅಂದರೆ, you have to have a more publications, more citations, then your university is doing a strong research ಅಂತ ಹೇಳ್ಬಿಟ್ಟು. ಓಕೆ, ಸೊ ಅಫ್ಕೋರ್ಸ್ ಅದು ನಾವು ಕ್ವಶನ್ ಮಾಡೋಕ್ಕಾಗಲ್ಲ, but the data is published. Okay, ಈಗ ನೋಡಿ, ಪರ್ ಮಿಲಿಯನ್ ಪಾಪ್ಯುಲೇಷನ್ನು ಅವರು 10 ಲಕ್ಷ ಜನದಲ್ಲಿ ಒಂದು 527 ಆರ್ಟಿಕಲ್ ಬರೀತಾರೆ, ನಾವುಗಳು 138 ಬರೀತಾ ಇದ್ದೀವಿ. ಅಂದರೆ ನಮ್ಮಲ್ಲಿ ಇನ್ನೂ ರಿಸರ್ಚ್ ಇನ್ಕ್ರೀಸ್ ಆಗಬೇಕು ಅಂತೇಳಿ ಒಂದು ಇದರಿಂದ ಗೊತ್ತಾಗುತ್ತೆ ಈ ಟೇಬಲಿಂದ. USAನಲ್ಲಿ, ಯುರೋಪ್ನಲ್ಲಿ ಅಲ್ಲಿ ಏನಂದರೆ ಜನಸಂಖ್ಯೆ ಕಡಿಮೆ, ಸೈಂಟಿಸ್ಟ್ಗಳು ಜಾಸ್ತಿ, so they publish more number of articles. ಇದು ಅದೇ ಅನಿಸುತ್ತೆ. ಇದು 1997 2000 ಅಂದರೆ ಮೊದಲು ಹೆಂಗಿತ್ತು, ಮೊದಲು ಯುನೈಟೆಡ್ ಸ್ಟೇಟ್ಸ್, ಇದು ಸೈಟೆಡ್ ಪಬ್ಲಿಕೇಶನ್ಸು ಯುನೈಟೆಡ್ ಸ್ಟೇಟ್ಸ್ ನೋಡಿ ಜಾಸ್ತಿ. ಓಕೆ, ಸೊ ಚೈನಾದ್ದು ಕಡಿಮೆ, ಯಾಕಂದರೆ because of their language. India ಇದರಲ್ಲಿ ಕಾಣ್ತಾ ಇದೆಯಾ? ಇಂಡಿಯಾನೇ ಇದೆ ನೋಡಿ, 203 ಅಂತ ಹೇಳ್ಬಿಟ್ಟು. ಓಕೆ, ಸಮ್ ನಂಬರ್ಸ್ ಇದು. ಅಂದರೆ ಇದು ಯಾಕೆ ಅಂದರೆ, when you publish more number of articles in a good journals, then people will cite. Otherwise ನಾವು ನಮ್ಮ ಇಂಡಿಯನ್ ಜರ್ನಲ್ಸ್ ಎಲ್ಲ ಪಬ್ಲಿಷ್ ಮಾಡಿದರೆ, ಈಗ ನೀವು ಒಳ್ಳೆ ರಿಸರ್ಚ್ ಮಾಡಿರ್ತೀರ, ಏನೋ ಒಂದು ಡೇಟಾ ಇರುತ್ತೆ, ಬಟ್ ಅದು ಪಬ್ಲಿಕ್ಕಿಗೆ ಗೊತ್ತೇ ಆಗಲ್ಲ. ಯಾರಿಗೆ? ಅಮೆರಿಕಾ, ಯುರೋಪ್ನಲ್ಲಿರೋರಿಗೆ. ಅದು ನಿಮಗೆ ಗೊತ್ತಾಗಬೇಕಂದ್ರೆ you have to publish in a standard journals, then only will be coming into the limelight. ಇದು ಒಂದು ಸ್ಟಡಿ ಮಾಡಿದ್ದು ನೋಡಿ, ಏನಂತಂದರೆ ಜಪನೀಸ್ನವರು, ಜಪನೀಸ್ ಕಂಟ್ರಿಯವರು ಸ್ಟಡಿ ಮಾಡಿದ್ದು ಏನಂತಂದರೆ, their budget has been reduced to the research institutions. So it is coming into the picture. ಏನು 1998 2000ರಲ್ಲಿ ಜಪಾನ್ನವರು ಫೋರ್ತ್ ಪ್ಲೇಸಲ್ಲಿದ್ದರು, 2008-10 ಸಿಕ್ಸಿಗೆ ಬಂದರು, ಈಗ ಆಲ್ಮೋಸ್ಟ್ 12ತಲ್ಲಿದ್ದಾರೆ. So but whereas you can see China ಇಲ್ಲಿ 13ನಲ್ಲೆಲ್ಲ ಇದ್ದರು, ಈಗ they are in the top because they are spending from their GDP 2%, 3% ಅಥವಾ 4% ಏನೋ GDP they are spending for the science and technology, research oriented, etcetera. Okay, so that is the reason. So my request is you should publish in a reputed journals. Maybe you can publish one or two articles, but try to publish in a reputed journal so that we'll get a name and fame, all those things, etc. Okay, this is the summary.
So ಇದರಲ್ಲಿ ಆಮೇಲೆ ಮೋಸ್ಟ್ಲಿ ಇನ್ನೊಂದು ಬರ್ತದೆ ನೋಡಿ, ಪಬ್ಲಿಕೇಶನ್ಸ್ಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದೊಂದು. ಆಮೇಲೆ we have to educate ourselves to get a good number of good journal where to publish. We have to discuss and get a good journal. And you have to have a informed decision. ಸುಮ್ಮನೆ ಯಾರೋ ಒಬ್ರು ಹೇಳಿದ್ರು ಅಂತೇಳಿ ನಾವು ಆ ವೆಬ್ಸೈಟಲ್ಲಿ ಸಿಕ್ತು ಅಂತೇಳಿ ಅದು ಪಬ್ಲಿಷ್ ಮಾಡ್ತಕ್ಕಂಥದ್ದಲ್ಲ. We have to take a informed decisions. Then ethical publishing ಬಗ್ಗೆ ನಿಮ್ಗೆ ಅದು ಸಪ್ರೇಟ್ ಲೆಕ್ಚರ್ ಇದೆ. Then quality over quantity, that's what I was telling you. So if you have a more quality, that will be the thing. Then these are some FAQs. Predatory publication ಅಂದರೆ ಏನಪ್ಪ? So bogus or useless journals, there is no proper peer review ಅನ್ನೋದು. How to identify? There are various tools to check list the identify. ಹೆಂಗೆ ಬೆಲ್ ಲಿಸ್ಟ್ ಪ್ರಿಡೇಟರಿ ಅವರು 2015 ವರೆಗೂ ಏನೋ ಮಾಡಿದ್ದಾರೆ, ಕೇಬಲ್ಸ್ ಅಂತ ಏನೋ ಒಂದು ಲಿಸ್ಟ್ ಇದೆ. ಸೊ ಈ ಥರದ ಲಿಸ್ಟ್ಗಳನ್ನ ನಾವು ನೋಡ್ಕೊಂಡು I can identify the things. Mostly or you can contact the librarian. Then what are the consequences of the publishing a predatory journals? ಏನು ಸಮಸ್ಯೆ ನಮಗೆ ಅದರಿಂದ? Publishing in predatory journals can damage the credibility and reputation of researchers and scholars. ಆಗಲೇ ಹೇಳ್ದಂಗೆ ನೋಡಿ, ಯಾರೋ ಒಬ್ಬರು ನೋಬಲ್ ಸ್ಕಾಲರ್ಸ್ಗಳು ಯಾವುದೋ ಒಂದು ಪ್ರಿಡೇಟರಿ ಜರ್ನಲ್ ಪಬ್ಲಿಷ್ ಮಾಡಿಬಿಟ್ರೆ ಏನಾಗ್ತದೆ ಅದು? It may be good for predatory journal publisher, but it is a bad reputation for the Nobel laureate. ಹಾಗೆ then it associates them with a low quality research and can have a long term adverse effect on their academic careers. ನೋಡಿ, ಈಗ ನಿಮ್ಮದು ಒಂದು ಬಯೋಡಾಟಾ ಎಲ್ಲ ಹೋಗುತ್ತೆ, ಅದು ಯಾವುದೋ ಒಂದು ಪ್ರಿಡೇಟರಿ ಜರ್ನಲ್ ಅಂತ ನಿಮ್ಮ ಎಕ್ಸ್ಪರ್ಟಿಗೆ ಗೊತ್ತಾಯ್ತು ಅಂದರೆ ನಿಮ್ಮ ಬಯೋಡಾಟಾ, ಓ ಇವ್ರು ಇದರಲ್ಲಿ ಪಬ್ಲಿಷ್ ಮಾಡಿಬಿಟ್ಟಿದ್ದಾರೆ, ಓ ಇವ್ರದ್ದು ಕ್ವಾಲಿಟಿ ಸರಿ ಇಲ್ಲ ಬಿಡಿ, ಹೆಂಗೆ ಬಂದ್ಬಿಡ್ತದೆ. ಒಂದೋ ಎರಡು ಮಾಡಿರ್ತೀರ ನೀವು. So you have to be very careful about the choosing the right publications. Then how does the Indian context address the predatory publication? The UGC has made a care list that you have to go through it. Everyone should go through the care list. Okay. If you are not able to go through it, you can go to the website and you can visit, or you can contact your librarian. That way also you can do it. Then avoiding predatory journals, it is very important because to uphold the academic integrity, reliable research dissemination, maintain the credibility, ಅವೆಲ್ಲ ಇಂಪಾರ್ಟೆಂಟ್. ಎಥಿಕ್ಸ್ ಅಂತ ಏನೇನು ನೀವು ಏನು ಲೆಕ್ಚರ್ ಕೇಳ್ತೀರ ಒಂದು ವಾರ, ಅದೆಲ್ಲ ಇದ್ರ ಬಗ್ಗೆನೇ ಇದೆ. ಓಕೆ, ಇದು ಅವ್ರದ್ದು ಲಿಸ್ಟ್. ಮೋಸ್ಟ್ಲಿ ಇದು ಹಳೇದೇ ಹೊಸದೇ ಗೊತ್ತಿಲ್ಲ. ಒಂದು ಅಲ್ಲೇ ಟೇಬಲ್ ಇತ್ತು ಇದರಲ್ಲೇ, ಮೋಸ್ಟ್ಲಿ ಹಳೇದಿರ್ಬೇಕಿದೆ, ಯಾಕಂದರೆ ಈಗ ನಂಬರ್ ಆಫ್ ಜರ್ನಲ್ಸ್ ಜಾಸ್ತಿ ಆಗಿದೆ. ಆರ್ಟ್ಸ್ ಆ್ಯಂಡ್ ಹ್ಯುಮ್ಯಾನಿಟೀಸಲ್ಲಿ ಇಷ್ಟು, ಮಲ್ಟಿ ಡಿಸಿಪ್ಲಿನರಿ ಇಷ್ಟು, ಸೈನ್ಸು, ಸೋಷಿಯಲ್ ಸೈನ್ಸು, ಈ ರೀತಿ ಅವರು ಡಿವೈಡ್ ಮಾಡಿದ್ದಾರೆ ಜರ್ನಲ್ಸ್ ಲಿಸ್ಟ್ನ. ಆಮೇಲೆ ಇದು ಲ್ಯಾಂಗ್ವೇಜ್ ವೈಸ್ ನೋಡಿ, ಫಾರ್ ಎಕ್ಸಾಂಪಲ್ ನಾವು ಕನ್ನಡದವರಿಗೆ ಒಂದು 8 ಜರ್ನಲ್ಸ್ ಇದೆ. ಯಾರಿಗಾದ್ರೂ ಗೊತ್ತಾ 8 ಜರ್ನಲ್ಸ್ ಯಾವುದು ಅಂತ?
So that you have to identify ಅಲ್ವಾ? That is very important. Okay, Assamese, Bengali, ಹಿಂದಿನಲ್ಲಿ ನೋಡಿ 105 ಇದೆ. ಮರಾಠಿ ನೋಡಿ ಅವ್ರದ್ದು 33 ಇದೆ. ಆಮೇಲೆ ಸಂಸ್ಕೃತದಲ್ಲಿ 30 ಜರ್ನಲ್ಸ್ ಇದ್ದಾವೆ because of the large number of Sanskrit universities. So ಮಲಯಾಳಂನಲ್ಲಿ 10 ಇದೆ. ಮೈಥಿಲಿ ಕಡಿಮೆ ಯೂಸ್ ಮಾಡೋದ್ರಿಂದ ಒಂದೇ ಒಂದು ಜರ್ನಲ್ ಇದೆ ಹಾಗೆ. ಸೊ ಗುಜರಾತಿನಲ್ಲಿ ಒಂದು 11 ಇದೆ. ಸೊ ಈಗ ನೀವು ಬೆಂಗಾಲಿನಲ್ಲಿ ಪಬ್ಲಿಷ್ ಮಾಡಿರ್ತೀರ, ಅದು whether it is a reputed journal or not, we don't know. Only Bengali people can tell. So that's the issue. So ಅದಕ್ಕೆ ಕಮಿಟಿ ಮಾಡಿದ್ದಾರೆ. That committee will go through it and do the things. ಇದು ಅದು ಸೇಮ್ ಲಿಸ್ಟ್ ಅನಿಸುತ್ತೆ. ಓಕೆ, ಆಮೇಲೆ ಇದು ಇನ್ಕ್ರೀಸ್ ಆಗಿರೋದು ಐಡೆಂಟಿಫೈ ಮಾಡ್ಕೊಂಡು ಅವರು they started with a small list, increase ಆಗ್ತಾ ಹೋಗ್ತಾ ಇದೆ ಅನ್ನೋದು ಅಲ್ಲಿಂದ ವೆಬ್ಸೈಟಲ್ಲಿದೆ. ಇದು ನಿಮಗೆ ವೆಬ್ಸೈಟಲ್ಲಿ ಹೋದರೆ ಈ ರೀತಿ ಕಾಣುತ್ತೆ. ಓಕೆ, ಇಲ್ಲಿ ಡಿಲಿಸ್ಟೆಡ್ ಜರ್ನಲ್ಸ್ ಇದೆ. ಆಮೇಲೆ arts and humanities, science and technology, social science, ಇವೆಲ್ಲ ಲಿಸ್ಟ್ ಆಫ್ ಜರ್ನಲ್ಸ್ ಸಿಗ್ತದೆ. ಇಲ್ಲಿ ನೀವು ಸರ್ಚ್ ಮಾಡಿ ಯಾವ ಜರ್ನಲ್ ಬೇಕೋ ಅದು ಯಾವುದೋ ನಿಮ್ಮ ರಿಲೇಟಿವ್ ಜರ್ನಲ್ ಅಂತ ಇರ್ತದೆ. ಅದು ನೀವು ಸರ್ಚ್ ಮಾಡಿದರೆ ಇದರಲ್ಲಿ ಇತ್ತು ಅಂದರೆ it's A good journal ಅಂತ. ಓಕೆ, ಎಲ್ಲ ಜರ್ನಲ್ಸು ಪ್ರಿಡೇಟರಿ ಅಂತ ಹೇಳೋಕ್ಕಾಗಲ್ಲ ನಾವು. ಕೆಲವೊಂದು ಜರ್ನಲ್ಸ್ ಲೆಸ್ ರೆಪ್ಯೂಟೆಡ್ ಇರ್ಬೋದು, they may become popular. So ಅದಕ್ಕೆ ಏನು ಮಾಡಬೇಕು? We have to go through the UGC care list research search. Okay, these are the challenges listed by the UGC ಕೇರ್ನವರು. Lack of awareness of standard submission procedures for journals among researchers ಅಲ್ವಾ? ಇದು ನಮಗೂ ಸಮಸ್ಯೆ ಇದೆ. You have to get awareness. That's why this workshop is happening. Then procedure delays in securing complete and correct journal recommendation forms. Okay, then lack of information about peer review and related ethical policies of journals. ಇದು ಜರ್ನಲ್ಸ್ ಬಗ್ಗೆ. Credential editorial boards contact details are not easily available. Several governmental publishers tied to commercial publishing. ಈಗ ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಬೆಂಗಳೂರಲ್ಲಿ ಒಂದು ಇನ್ಫಾರ್ಮೆಟಿಕ್ಸ್ ಅಂತ ಇದೆ. ಓಕೆ, ಸೊ ಯಾವುದೋ ಒಂದು IIMನವರು ಒಂದು ಜರ್ನಲ್ ಪಬ್ಲಿಷ್ ಮಾಡ್ತಾಯಿದ್ರು, ವಿಕಲ್ಪ ಯಾವುದು ಮರ್ತಿದೆ. ಸೊ ಅವ್ರಿಗೇನಾಗಿತ್ತು ಅಂದರೆ ಒಂದು ಜರ್ನಲ್ ಪಬ್ಲಿಷ್ ಮಾಡಬೇಕಾದ್ರೆ ಒಂದು ಐದಾರು ಆರ್ಟಿಕಲ್ ಬರ್ತದೆ. Somebody has to edit it. Okay, edit ಆದಮೇಲೆ ಅದಕ್ಕೊಂದು ಫಾರ್ಮ್ಯಾಟ್ ಇರ್ತದೆ, ಆ ಫಾರ್ಮ್ಯಾಟಲ್ಲಿ ಆಗಬೇಕು ಅಂದರೆ you have to continuously contact the authors. Okay, then you have to publish it. To publishing you may require a quotation because government ಸಿಸ್ಟಮಲ್ಲಿ ನೀವು ಒಂದು ವರ್ಷಕ್ಕೆಲ್ಲ ತೊಗೊಳಕ್ಕಾಗಲ್ಲ ರೇಟ್ ಕಾಂಟ್ರಾಕ್ಟ್, ಅವ್ರೇನೋ ಹೇಳ್ತಿರ್ತಾರೆ, ಆಡಿಟ್ ಸಮಸ್ಯೆಗಳೆಲ್ಲ ಆಗ್ತದೆ. So to avoid this thing, what will happen, government agencies usually they give contract to the informatics kind of a people. Okay, but if that particular publisher, that institution or the corporate body is reputed, no issue. But if he is making some false this thing and all, we have to be careful. So you have to be aware about that, what will happen to those things. Private partner ಜೊತೆ ನೀವು ಕೊಲಾಬ್ರೇಟ್ ಮಾಡಿದರೆ ಏನು ಸಮಸ್ಯೆ ಬರ್ತದೆ, you have to be very careful.
Then several credible journals that have a long publishing history are available only in the print form. So nowadays what is happening, if for example Current Science ಅಂತ ಇದೆ, so they have come up with the online, but many journals may not have come, Indian ಜರ್ನಲ್ಸ್ಗಳು they have to come. ಈಗ ಫಾರ್ ಎಕ್ಸಾಂಪಲ್ EPW ಅಂತ ಬಂದಿದೆ, ಈಗ ಆನ್ಲೈನಲ್ಲೂ ಸಿಗ್ತಾ ಇದೆ. Okay, so that way you have to go for a online editions also, web versions, print journals. Okay, ಆಮೇಲೆ ಅವು ಅಪ್ಡೇಟ್ ಮಾಡ್ತಾ ಇರ್ಬೇಕು ರೆಗ್ಯುಲರ್ ಆಗಿ, that is also very important. ಈಗ ನಮ್ಮದ್ರಲ್ಲೇ ಒಂದು ಲೈಬ್ರರಿ ಯಾರ್ಡ್ ಅಂತ ಬರುತ್ತೆ, ಅದು ಆನ್ಲೈನಲ್ಲಿ ಇಲ್ಲ, only print journals. But if you want to go to online ಅಂದರೆ you have to go to Indian Citation Index ಅಂತೇನೋ ಇದೆ, ಅಲ್ಲಿಂದ ಹೋಗಿ ಸಬ್ಸ್ಕ್ರೈಬ್ ಮಾಡ್ಬೇಕಂತಂದ್ರೆ ಒಂದೇ ಜರ್ನಲ್ ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ. They will say you to minimum subscribe for 10 journals ಅಂತ ಹೇಳ್ತಾರೆ. ಸೊ ಈ ಥರದ್ದೆಲ್ಲ ಸಮಸ್ಯೆಗಳು ಇರ್ತದೆ. Then predatory publishers are creating web clones to print journals with similar titles. ISSNs leading researchers to fall prey. ನೋಡಿ, ವೆಬ್ ಕ್ಲೋನ್ಸ್ ಅಂದರೆ ಗೊತ್ತಲ್ಲ ನಿಮಗೆ, ಎವ್ರಿ ಡೇ ನಮಗೆ ಮೊಬೈಲ್ ಫೋನಲ್ಲಿ ಬರ್ತಾ ಇರುತ್ತೆ, ನಮಗೆ ಮೆಂಬರ್ ಆಗಿ ನಿಮ್ಮ ಶೇರ್ ಡಬಲ್ ಆಗುತ್ತೆ, ಆ ಥರದ್ದೆಲ್ಲ. ಇಲ್ಲಿನ ಜರ್ನಲ್ಸ್ ಎಲ್ಲ ಅದೇನೇ ಮಾಡ್ತಾರೆ. ಕ್ಲೋನ್ ಅಂತಂದರೆ ನಿಮಗೆ ಒರಿಜಿನಲ್ ಥರನೇ ಕಾಣುತ್ತೆ. ನಿಮ್ಮ ಸ್ನೇಹಿತರೆ ನಿಮಗೆ ದುಡ್ಡು ಕೇಳ್ತಾ ಇದ್ದಾರೆ ಅಂತೇಳಿ ನಿಮಗೆ SMS WhatsApp ಎಲ್ಲ ಬರುತ್ತೆ, ಬಟ್ ಅವರು ಕೇಳಿರಲ್ಲ, ಯಾರೋ ಇನ್ನೊಬ್ರು ಕೇಳಿರ್ತಾರೆ. ಸೊ ಆ ರೀತಿ ಸಮಸ್ಯೆಗಳಾಗ್ತದೆ. So those things are very common.